ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಹಸ್ತಿನಾವತಿಯನ್ನು ಬಿಟ್ಟು ವಾರಣಾವತಕ್ಕೆ ಹೊರಟಾಗ ತಮ್ಮನ್ನು ಹಿಂಬಾಲಿಸಿ ಬಂದ ಪುರಜನರನ್ನು ಯುಧಿಷ್ಠಿರನು ಹಿಂತಿರುಗಿಸಿದುದು. ವಿದುರನು ಮ್ಲೇಚ್ಛ ಭಾಷೆಯಿಂದ ಯುಧಿಷ್ಠಿರನಿಗೆ ದುರ್ಯೋಧನನ ದುರಾಲೋಚನೆಯನ್ನು ತಿಳಿಸಿದುದು ಎಂಬ ನೂರ ಐವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಅತ್ತಲಾಗಿ ಪಾಂಡವರು ಕೂಡ ಒಳ್ಳೆಯ ವಾಯುವೇಗವುಳ್ಳ ಕುದುರೆಗಳನ್ನು ಕಟ್ಟಿದ ರಥವನ್ನೇರಿ ವಾರಣಾವತಕ್ಕೆ ಹೊರಡಲು ಉದ್ಯುಕ್ತರಾದರು. ಆ ಪ್ರಯಾಣ ಕಾಲದಲ್ಲಿ ಬಹಳ ವ್ಯಸನದಿಂದ ಭೀಷ್ಮನ ಪಾದಗಳನ್ನು ಹಿಡಿದು ನಮಸ್ಕರಿಸಿದರು. ಆಮೇಲೆ ಕ್ರಮವಾಗಿ ರಾಜನಾದ ಧೃತರಾಷ್ಟ್ರನನ್ನು, ಮಹಾತ್ಮನಾದ ದ್ರೋಣನನ್ನು, ಇನ್ನೂ ಬೇರೆ ಕುಲವೃದ್ಧರನ್ನು ಕಂಡು ನಮಸ್ಕರಿಸಿ ಬಂದರು. ಆಮೇಲೆ ಕೃಪಾಚಾರ್ಯನನ್ನು, ವಿದುರನನ್ನು ಕಂಡು ನಮಸ್ಕರಿಸಿದರು ಮತ್ತು ತಮಗೆ ಸಮಾನ ಸ್ಕಂಧರಾದವರನ್ನು ಪ್ರೀತಿಯಿಂದ ಆಲಂಗಿಸಿದರು. ತಮಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವರಾಗಿ ತಮಗೆ ಬಂದು ನಮಸ್ಕರಿಸಿದವರನ್ನೆಲ್ಲ ಆಶೀರ್ವದಿಸಿದರು. ಆಮೇಲೆ ರಾಣಿ ವಾಸಕ್ಕೆ ಹೋಗಿ ತಮ್ಮ ಎಲ್ಲ ಮಾತೆಯರಿಗೂ ನಮಸ್ಕರಿಸಿ ಅವರ ಅನುಜ್ಞೆಯನ್ನು ಪಡೆದು ಅವರನ್ನು ಪ್ರದಕ್ಷಿಣ ಮಾಡಿ ಬಂದರು. ಮತ್ತು ತಮ್ಮನ್ನು ಕಾಣುವುದಕ್ಕಾಗಿ ಬಂದ ದೇಶ ಜನರನ್ನು, ಅಧಿಕಾರಿಗಳನ್ನು ಆದರಿಸಿ ಅವರ ಅನುಮತಿಯನ್ನು ಪಡೆದು ಅಲ್ಲಿಂದ ಪ್ರಯಾಣ ಹೊರಟರು. ಇವರು ಪ್ರಯಾಣ ಹೊರಡುವಾಗ ವಿದುರನು, ಇನ್ನೂ ಕೆಲವು ಮಂದಿ ಕುರುವೃದ್ಧರು, ಕೆಲವು ಮಂದಿ ಪುರಜನರು ಅವರನ್ನು ಬಿಟ್ಟಿರಲಾರದೆ ವ್ಯಸನದಿಂದ ಅವರನ್ನು ಹಿಂಬಾಲಿಸಿ ಹೊರಟರು. ಅವರಲ್ಲಿ ಕೆಲವು ಬ್ರಾಹ್ಮಣರು ಪಾಂಡವರ ದೀನ ದಶೆಯನ್ನು ನೋಡಿ ಸಹಿಸಲಾರದೆ ನಿರ್ಭಯವಾಗಿ ಧೃತರಾಷ್ಟ್ರನನ್ನು ದುರ್ಯೋಧನನನ್ನು ನಿಂದಿಸತೊಡಗಿ, ರಾಜನಾದ ಧೃತರಾಷ್ಟ್ರನಿಗೆ ಸ್ವಲ್ಪವಾದರೂ ವಿವೇಚನೆಯಿಲ್ಲ, ಯಾವಾಗಲೂ ಪಕ್ಷಪಾತ ಬುದ್ಧಿಯಿಂದಲೇ ಮಕ್ಕಳನ್ನು ನೋಡುತ್ತಿರುವನು, ಅವನಿಗೆ ಧರ್ಮದ ಮೇಲೆಯೂ ದೃಷ್ಟಿಯಿಲ್ಲ. ಯುಧಿಷ್ಠಿರನಾದರೂ ಕೇವಲ ರುಜು ಸ್ವಭಾವವುಳ್ಳವನು, ಪಾಪ ಕಾರ್ಯವು ಅವನಿಗೆ ಸ್ವಲ್ಪ ಮಾತ್ರವೂ ರುಚಿಸದು. ಅದರಂತೆಯೇ ಬಲಾಢ್ಯನಾದ ಭೀಮನು, ಧನಂಜಯನು ಯಾವ ಸಂದರ್ಭದಲ್ಲಿಯೂ ಬೇರೆಯವರಿಗೆ ಕೇಡನ್ನು ಎಣಿಸತಕ್ಕವರಲ್ಲ. ಮಾತೃ ಪುತ್ರರಾದ ನಕುಲ ಸಹದೇವರಾದರೂ ಇತರರಿಗೆ ದ್ರೋಹವನ್ನೆಣಿಸದ ಮಹಾ ಉದಾರ ಸ್ವಭಾವವುಳ್ಳವರು. ಈ ಪಂಚ ಪಾಂಡವರಿಗೆ ಪೈತೃಕವಾದ ರಾಜ್ಯವು ಲಭಿಸಿದರೆ ಅದನ್ನು ಸಹಿಸಲಾರದೆ ಧೃತರಾಷ್ಟ್ರನು ಅಧರ್ಮದಲ್ಲಿ ಪ್ರವರ್ತಿಸುತ್ತಿರುವನು. ಇಂತಹ ಅನ್ಯಾಯವನ್ನು ಕುರು ಪಿತಾಮಹನಾದ ಭೀಷ್ಮನಾದರೂ ಹೇಗೆ ಸಹಿಸುವನೋ ಕಾಣೆವು. ಭೀಷ್ಮನಾದರೂ ಇದಕ್ಕೆ ಹೇಗೆ ಸಮ್ಮತಿಸುವನು? ನಿಷ್ಕಾರಣವಾಗಿ ಪಾಂಡವರನ್ನು ಈ ನಗರದಿಂದ ಹೊರಡಿಸುತ್ತಿರುವಾಗ ಭೀಷ್ಮನು ಈ ಪಾಪಕಾರ್ಯಕ್ಕೆ ಸಮ್ಮತಿಸುತ್ತಾ ಅನುಮತಿಸುತ್ತಾ ಸುಮ್ಮನಿರುವನಲ್ಲ.
ಇದಕ್ಕೆ ಪೂರ್ವದಲ್ಲಿ ಶಂತನು ಪುತ್ರನಾದ ವಿಚಿತ್ರ ವೀರ್ಯನು ರಾಜಋಷಿಯಾದ ಪಾಂಡುವು ನಮಗೆಲ್ಲ ತಂದೆಯಂತಿದ್ದವರು. ಆ ಪಾಂಡುವು ಸ್ವರ್ಗವನ್ನು ಸೇರಿದ ಮೇಲೆ ಅವನ ಮಕ್ಕಳಾದ ಈ ಪಾಂಡವರ ಪುರೋಭಿವೃದ್ಧಿಯನ್ನು ಸಹಿಸಲಾರದೆ ಧೃತರಾಷ್ಟ್ರನು ಈ ಅನ್ಯಾಯವನ್ನು ಮಾಡುತ್ತಿರುವನು. ಈ ಅನ್ಯಾಯವನ್ನೆಲ್ಲ ನೋಡಿ ನಾವು ಸಹಿಸಲಾರೆವು. ನಾವು ಈಗಲೇ ಇಲ್ಲಿ ನಮ್ಮ ಮನೆ ಮಠಗಳನ್ನೆಲ್ಲ ಬಿಟ್ಟು ಯುಧಿಷ್ಠಿರನು ಹೋದ ಕಡೆಗೆ ಹೋಗುವೆವು ಎಂದರು. ಓ ಜನಮೇಜಯ ರಾಜ, ಹೀಗೆ ಪುರಜನರೆಲ್ಲರೂ ತಮ್ಮ ಸ್ಥಿತಿಗಾಗಿ ದುಃಖಿಸಿ ಮಾತಾಡುತ್ತಿರುವುದನ್ನು ಕೇಳಿ ದುರ್ಧರ್ಮರಾಜನು ಸ್ವಲ್ಪ ಹೊತ್ತು ತನ್ನಲ್ಲಿ ತಾನೇ ಆಲೋಚಿಸಿ ಅವರನ್ನು ನೋಡಿ ಹೀಗೆಂದು ಹೇಳುವನು. ಓ ಮಹಾತ್ಮರೇ, ಹೇಗಿದ್ದರೂ ಧೃತರಾಷ್ಟ್ರನು ನಮಗೆ ತಂದೆ, ಅವನೇ ನಮಗೆ ಗುರು ಮತ್ತು ಎಲ್ಲರಿಗೂ ಪೂಜ್ಯನು. ಅವನು ಹೇಗೆ ಹೇಳಿದರೂ ನಿಶ್ಶಂಕೆಯಿಂದ ಅದನ್ನು ನಡೆಸಬೇಕಾದುದು ಅವನ ಪುತ್ರರಾದ ನಮಗೆ ಕರ್ತವ್ಯವು. ಇದೇ ನಮ್ಮ ದೃಢವಾದ ವ್ರತವೆಂದು ತಿಳಿಯಿರಿ. ನೀವೆಲ್ಲರೂ ನಮ್ಮಲ್ಲಿ ಸೌಹಾರ್ದವುಳ್ಳವರು. ನೀವು ನಮ್ಮನ್ನು ಸುತ್ತಿ ಬಂದು ಶುಭಾಶೀರ್ವಾದಗಳಿಂದ ನಮ್ಮನ್ನು ಅನುಗ್ರಹಿಸಿ ನಮ್ಮ ಪ್ರಯಾಣಕ್ಕೆ ಅನುಮತಿಯನ್ನು ಕೊಟ್ಟು ಹಿಂತಿರುಗಿ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿರಿ. ಮುಂದೆ ನಿಮ್ಮಿಂದ ನಮಗೇನಾದರೂ ಸಹಾಯವಾಗಬೇಕಾದ ಸಂಭವವು ಬಂದರೆ ಆಗ ನಮ್ಮಿಂದ ನಿಮ್ಮಿಂದಾದ ಪ್ರಿಯವನ್ನು ಮಾಡಿರಿ ಎಂದನು. ಈ ಮಾತನ್ನು ಕೇಳಿ ಪುರವಾಸಿಗಳೆಲ್ಲರೂ ಆ ಪಾಂಡವರಿಗೆ ಪ್ರದಕ್ಷಿಣ ಮಾಡಿ ಬಂದು ಅವರಿಗೆ ಶುಭಾಶೀರ್ವಾದಗಳನ್ನು ಮಾಡಿ ತಮ್ಮ ನಗರಕ್ಕೆ ಅಂದರೆ ಹಸ್ತಿನಾವತಿಗೆ ಹಿಂತಿರುಗಿ ಹೋದರು. ಅವರೆಲ್ಲರೂ ಹಿಂತಿರುಗಿದ ಮೇಲೆ ಸಮಸ್ತ ಧರ್ಮಗಳನ್ನು ತಿಳಿದವನಾದ ವಿದುರನೊಬ್ಬನು ಮಾತ್ರ ಪಾಂಡವರನ್ನು ಹಿಂಬಾಲಿಸುತ್ತಾ ಅವರಿಗೆ ಕೆಲವು ಬುದ್ಧಿವಾದಗಳನ್ನು ಹೇಳತೊಡಗಿದನು. ಪ್ರಾಜ್ಞನು ಸಮಯೋಚಿತವಾದ ಮಾತುಗಳನ್ನು ಆಡಬಲ್ಲವನು ಆದ ವಿದುರನು ಆ ಗುಣಗಳಲ್ಲಿ ತನಗೆ ಸಮಾನನೆನಿಸಿದ ಧರ್ಮರಾಜನನ್ನು ಕುರಿತು, ಕುಮಾರ ಯುಧಿಷ್ಠಿರ, ರಾಜನೀತಿಗಳ ರಾಜನೀತಿಗಳಿಗನುಸಾರವಾಗಿ ತನ್ನ ಪ್ರತಿಪಕ್ಷದವರು ಮಾಡುತ್ತಿರುವ ಆಲೋಚನೆಯನ್ನು ಯಾವನು ತಿಳಿಯಬಲ್ಲನೋ ಅವನು ಅದನ್ನು ತಿಳಿದೊಡನೆ ಅದಕ್ಕೆ ತಕ್ಕ ಕಾರ್ಯದಿಂದ ಆ ವಿಪತ್ತನ್ನು ತಪ್ಪಿಸಿಕೊಳ್ಳಲು ಯತ್ನಿಸಬೇಕು. ಲೋಹದಿಂದ ಮಾಡಲ್ಪಡದೆಯೇ ದೇಹವನ್ನು ಭೇದಿಸತಕ್ಕ ತೀಕ್ಷ್ಣವಾದ ಆಯುಧಗಳು ರಾಜದಲ್ಲಿ ರಾಜರಲ್ಲಿ ಇರುವವು. ಅದನ್ನು ತಿಳಿದು ಯಾವನು ಅದಕ್ಕೆ ನಿವಾರಣೋಪಾಯಗಳನ್ನು ನಿಶ್ಚಯಿಸಿಕೊಂಡಿರುವನು ಅಂಥವನನ್ನು ಶತ್ರುಗಳು ಕೊಲ್ಲಲಾರರು. ಒಣಗಿದ ಪೊದರುಗಳನ್ನೆಲ್ಲ ಸುಟ್ಟು ಶೀತವನ್ನು ನೀಗಿಸತಕ್ಕ ವಸ್ತುವು ಅಂದರೆ ಬೆಂಕಿಯು ಮಹಾರಣ್ಯದಲ್ಲಿ ಪ್ರಬಲವಾಗಿ ಹತ್ತಿಕೊಂಡಾಗಲೂ ಕೂಡ ಅದೇ ಕಾಡಿನಲ್ಲಿ ಬಿಲದೊಳಗೆ ಹುದುಗಿಕೊಂಡಿರುವ ಎಲಿಗಳಿಗೆ ಅದರಿಂದಲೇನು ಅಪಾಯ ಉಂಟಾಗದಲ್ಲವೇ?
ಈ ಮರ್ಮವನ್ನು ಮನಸ್ಸಿಗೆ ತಂದುಕೊಂಡು ಯಾವನು ಆತ್ಮರಕ್ಷಣೆಯಲ್ಲಿ ಎಚ್ಚರಗೊಂಡಿರುವನೋ ಅವನು ಅಪಾಯದಿಂದ ಬದುಕಿಕೊಳ್ಳಬಲ್ಲನು. ಕಣ್ಣಿಲ್ಲದವರಿಗೆ ದಾರಿಯು ತಿಳಿಯದು, ಕಣ್ಣಿಲ್ಲದವನು ದಿಕ್ಕುಗಳನ್ನು ಅರಿಯಲಾರನು. ಹಾಗಿದ್ದರೂ ಧೈರ್ಯ ಹೊಂದಿದ್ದರೆ ಸಾಕು. ಧೈರ್ಯವಿಲ್ಲದವನು ಐಶ್ವರ್ಯವನ್ನು ಪಡೆಯಲಾರನು. ಈ ಅಂಶಗಳನ್ನೆಲ್ಲ ನೀನು ಚೆನ್ನಾಗಿ ಊಹಿಸಿ ತಿಳಿದು ಎಚ್ಚರಗೊಂಡಿರು. ಎಂತಹ ವಿಪತ್ತಿನಲ್ಲಿಯೂ ಧೈರ್ಯ ಒಂದೇ ರಕ್ಷಕವೆಂದು ತಿಳಿ. ಶತ್ರುಗಳು ಉಪಯ ಪ್ರಯೋಗಿಸತಕ್ಕ ಲೋಹಮಯವಲ್ಲದ ಆಯುಧಗಳನ್ನು ಬುದ್ಧಿಶಾಲಿಯಾದವನು ಗ್ರಹಿಸಿ ಶತ್ರು ಪಕ್ಷಕ್ಕೆ ಅದನ್ನೇ ಹಿಂತಿರುಗಿಸಬೇಕು ಹಿಂತಿರುಗಿಸಬಹುದು. ಮುಳ್ಳು ಹಂದಿಯು ಸುರಂಗದಲ್ಲಿ ಹೊಕ್ಕು ಕಾಡುಗಿಚ್ಚಿನಿಂದ ತಪ್ಪಿಸಿಕೊಳ್ಳಬಲ್ಲದು. ನಡೆದು ಹೋಗತಕ್ಕವನು ಹೇಗೋ ಮಾರ್ಗಗಳನ್ನು ತಿಳಿಯಬಲ್ಲನು. ನಕ್ಷತ್ರಗಳಿಂದಲೇ ದಿಕ್ಕುಗಳನ್ನು ಕಂಡುಕೊಳ್ಳುವನು. ತನ್ನ ಮನಸ್ಸಿನಿಂದ ಇಂದ್ರಿಯಗಳನ್ನು ಅಡಗಿಸಿ ಅಡಗಿಸಿ ನಡೆಯಿಸಿಕೊಂಡು ಹೋಗಬಲ್ಲವನು ಬೇರೆ ಯಾರಿಂದಲೂ ಪೀಡಿಸಲ್ಪಡಲಾರನು ಎಂದನು. ವಿದುರನಿಂದ ರಹಸ್ಯಾರ್ಥ ಗರ್ಭಿತಗಳಾದ ಈ ಉಪದೇಶ ವಾಕ್ಯಗಳನ್ನು ಕೇಳಿದ ಮೇಲೆ ಸೂಕ್ಷ್ಮ ಬುದ್ಧಿಯುಳ್ಳ ಯುಧಿಷ್ಠಿರನು ಆ ವಿದುರನನ್ನು ಕುರಿತು ತಿಳಿದುಕೊಂಡೆನು ಎಂದು ಪ್ರತ್ಯುತ್ತರವನ್ನು ಕೊಟ್ಟನು. ಹೀಗೆ ವಿದುರನು ಪಾಂಡವರಿಗೆ ಉಪದೇಶಿಸಿ ಅವರನ್ನು ಪ್ರದಕ್ಷಿಣ ಮಾಡಿ ಬಂದು ಅವರ ಅನುಮತಿಯನ್ನು ಪಡೆದು ಅಲ್ಲಿಂದ ತನ್ನ ಗೃಹಕ್ಕೆ ಹಿಂತಿರುಗಿದನು. ಹೀಗೆ ವಿದುರನು ವಿದುರನು ಭೀಷ್ಮನು ಎಲ್ಲ ಪುರಜನರು ಹಿಂತಿರುಗಿ ಹೋದ ಮೇಲೆ ಕುಂತಿಯು ಧರ್ಮರಾಜನಲ್ಲಿಗೆ ಬಂದು, ವತ್ಸ ಯುಧಿಷ್ಠಿರ, ವಿದುರನು ಜನಗಳ ಮುಂದೆ ತಾನು ಏನನ್ನು ಹೇಳಿದವನಂತೆ ಏನೋ ಕೆಲವು ಮಾತುಗಳನ್ನು ಹೇಳಿದನು. ನೀನು ಅವನೊಡನೆ ಹಾಗೆಯೇ ಆಗಲೆಂದು ಅಂಗೀಕರಿಸಿ ಪ್ರತ್ಯುತ್ತರವನ್ನು ಕೊಟ್ಟೆಯಲ್ಲವೇ? ಅದರ ಅರ್ಥವೇನೆಂದು ನಮಗೆ ಇನ್ನೂ ತಿಳಿಯಲಿಲ್ಲ. ನೀನು ಅದನ್ನು ತಿಳಿಯಬಹುದಾದರೆ ಮತ್ತು ಹಾಗೆ ತಿಳಿಯುವುದರಿಂದ ಅಪಾಯವೇನೂ ಸಂಭವಿಸದ ಪಕ್ಷದಲ್ಲಿ ನಿನಗೂ ವಿದುರನಿಗೂ ನಡೆದ ಸಂಭಾಷಣೆಗಳನ್ನೆಲ್ಲ ನಾನು ಸ್ಪಷ್ಟವಾಗಿ ತಿಳಿಯಬೇಕೆಂದು ಕೋರುವೆನು ಕೋರುವೆನು ಎಂದಳು. ಅದಕ್ಕೆ ಆ ಯುಧಿಷ್ಠಿರನು, ಅಮ್ಮ, ಬೇರೇನೂ ಇಲ್ಲ. ವಿಷದಿಂದಲೂ ಅಗ್ನಿಯಿಂದಲೂ ನಿಮ್ಮನ್ನು ನೀವು ಎಚ್ಚರಿಕೆಯಿಂದ ಕಾಪಾಡಿಕೊಳ್ಳಬೇಕೆಂದು, ಕತ್ತಲೆಯಲ್ಲಿ ದಾರಿಯನ್ನು ಚೆನ್ನಾಗಿ ನೋಡಿ ತಿಳಿದುಕೊಂಡು ನಕ್ಷತ್ರಗಳ ಮೂಲಕವಾಗಿ ದಿಕ್ಕುಗಳನ್ನು ಕಂಡುಕೊಂಡು ಹೋಗಬೇಕೆಂದು, ಸುರಂಗಗಳನ್ನು ತಿಳಿದುಕೊಂಡಿರಬೇಕೆಂದು, ಹಾಗಿಲ್ಲದೆ ಕ್ಷೇಮವಿಲ್ಲವೆಂದು, ಜಿತೇಂದ್ರಿಯನಾಗಿದ್ದವನೇ ರಾಜ್ಯವನ್ನು ಪಡೆಯುವನೆಂದು ವಿದುರನು ನಮಗೆ ಬುದ್ಧಿವಾದಗಳನ್ನು ಹೇಳಿದನು. ನಾನು ಅವನ ಅಭಿಪ್ರಾಯವನ್ನು ತಿಳಿದು ನನಗೆಲ್ಲವೂ ತಿಳಿಯಿತೆಂದು ಪ್ರತ್ಯುತ್ತರವನ್ನು ಕೊಟ್ಟೆನು ಎಂದನು. ಓ ಜನಮೇಜಯರಾಜ, ಆ ಪಾಂಡವರು ಫಾಲ್ಗುಣ ಮಾಸದ ಎಂಟನೇ ತಿಥಿಯಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಹಸ್ತಿನಾವತಿಯಿಂದ ಹೊರಟು ವಾರಣಾವತವನ್ನು ಸೇರಿ ಅಲ್ಲಿ ಪುರಜನರನ್ನು ಕಂಡರು.
ಇದು ನೂರ ಐವತ್ತೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.